Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ಕೇಕ್ ಬೇಸ್ ಇರುತ್ತಲ್ವ, ಅದನ್ನು ನಾವು ಬಿಸಾಕ್ತೀವಿ. ಸೊ ಬಿಸಾಕೋ ಬದಲು ಈ ಕೇಕ್ ಬೇಸನ್ನು ಕೂಡ ನಾವು ಯೂಸ್ ಮಾಡ್ಕೊಳ್ಳೋಣ. ಮೊದಲನೇದಾಗಿ ನಾನಿಲ್ಲಿ ಒಂದು ಕೇಕ್ ಬೇಸನ್ನು ತೊಗೊಂಡಿದ್ದೀನಿ. ನೋಡಿ, ಸಾಮಾನ್ಯವಾಗಿ ನಾವೇನು ಮಾಡ್ತೀವಿ, ಈ ಥರದ್ದನ್ನೆಲ್ಲ ಬಿಸಾಕ್ಬಿಡ್ತೀವಿ ಅಲ್ವಾ. ಸೊ ಇದನ್ನು ಕೂಡ ತುಂಬಾ ಕ್ರಿಯೇಟಿವ್ ಆಗಿ ನಾವು ಯೂಸ್ ಮಾಡ್ಕೋಬಹುದು. ಅದಕ್ಕಾಗಿ ನಾನಿಲ್ಲಿ ನೋಡಿ ಕ್ರಾಫ್ಟ್ ಪೇಪರ್ನ ತೊಗೊಂಡಿದ್ದೀನಿ, ಅದರ ಮೇಲ್ಗಡೆ ಅಂಟಿಸ್ಲಿಕ್ಕೆ ಅಂತ ಹೇಳಿ. ಸೊ ಈ ಕೇಕ್ ಬೇಸಿಗೆ ನಾನು ಈ ಕ್ರಾಫ್ಟ್ ಪೇಪರ್ನ ಅಂಟಿಸ್ಕೋತೀನಿ. ನೋಡಿ, ಈ ರೀತಿ ಗಮ್ ಹಾಕಿಬಿಟ್ಟು ಫುಲ್ ನೀಟಾಗಿ ಈ ರೀತಿ ಅಂಟಿಸ್ಕೋಬೇಕು. ನಂತರ ಇದೇನು ಎಡ್ಜಸ್ಸಲ್ಲಿ ಡಿಸೈನ್ ಇದೆಯಲ್ಲ, ಆ ರೀತಿಯಲ್ಲೇ ಕಟ್ ಮಾಡ್ಕೊಂಡ್ಬಿಟ್ಟು ನಿಮಗೆ ತೊಗೊಬಂದು ತೋರಿಸ್ತೀನಿ. ನೋಡಿ, ಇವಾಗ ನೀಟಾಗಿ ನಾನೀಗ ಅದನ್ನು ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಈ ರೀತಿ ಕಟ್ ಮಾಡ್ಕೊಂಡು ಬಂದ ನಂತರ ಏನಪ್ಪ ಇದನ್ನೇನು ಮಾಡೋದು ಅಂತೀರಾ? ನೋಡಿ, ಇಷ್ಟು ಆದ ನಂತರ ನಾನಿಲ್ಲಿ ವೈಟ್ ಕಲರ್ ಪೇಂಟನ್ನು ತಗೋತಾ ಇದ್ದೀನಿ. ವೈಟ್ ಕಲರ್ ಪೇಂಟನ್ನು ತೊಗೊಂಡ್ಬಿಟ್ಟು ನಮಗಿಷ್ಟ ಬಂದಂತೆ ಯಾವುದಾದ್ರೂ ಡಿಸೈನನ್ನು ಇದರ ಮೇಲೆ ಮಾಡಬಹುದು. ನೋಡಿ, ವೈಟ್ ಪೇಂಟನ್ನು ತೊಗೊಂಡ್ಬಿಟ್ಟು ನಾನು ಈ ಎಡ್ಜಸ್ ಇದೆಯಲ್ಲ, ಅಲ್ಲಿ ಅದೇನು ಡಿಸೈನ್ ಇದೆಯಲ್ಲ ಅದೇ ಥರನೇ ನಾನೀಗ ಫುಲ್ ಎಡ್ಜಿಗೆ ನಾನು ವೈಟ್ ಕಲರ್ ಪೇಂಟನ್ನು ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಫುಲ್ ಎಡ್ಜಿಗೆ ವೈಟ್ ಕಲರ್ ಪೇಂಟನ್ನು ನಾನು ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಎಡ್ಜಿಗೆ ನಾವು ಕಲರ್ ಮಾಡಿದ ಮೇಲೆ ಒಂಥರ ಲುಕ್ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ನಿಮಗೆ ಬೇಕಾದ ಹಾಗೆ ನೀವು ಡಿಸೈನ್ ಮಾಡ್ಕೋಬಹುದು. ನಾನಿಲ್ಲಿ ಅದೇನು ಎಡ್ಜಸ್ ಇದೆಯಲ್ಲ ಅದು ನೀಟಾಗಿ ಕಾಣಲಿ ಅನ್ನೋದಕ್ಕೋಸ್ಕರ ಅದೇ ಥರನೇ ನಾನಿಲ್ಲಿ ಪೇಂಟ್ ಮಾಡ್ಕೊಂಡಿದ್ದೀನಿ. ನಂತರ ಮಿಡಲ್ನಲ್ಲಿ ನಾನಿಲ್ಲಿ ಟ್ರೆಡಿಷ್ನಲ್ ಆಗಿರಲಿ ಅಂತ ಒಂದು ರಂಗೋಲಿನ ಬರ್ಕೋತಾ ಇದ್ದೀನಿ. ಇದನ್ನು ನೀವು ವಾಲ್ ಹ್ಯಾಂಗಿಂಗ್ ಆಗಿ ಕೂಡ ಯೂಸ್ ಮಾಡ್ಕೋಬಹುದು, ಅಥವಾ ಹಬ್ಬ ಹರಿದಿನಗಳಲ್ಲಿ ಪೂಜೆ ಮಾಡಿದವಾಗ, ಈಗ ಲಕ್ಷ್ಮೀ ಪೂಜೆ, ವರಮಹಾಲಕ್ಷ್ಮಿ ಪೂಜೆ ಈ ರೀತಿ ಎಲ್ಲ ಮಾಡ್ತೀವಲ್ವ, ಗಣೇಶನ ಪೂಜೆ, ಹೀಗೆ ಮಾಡಿದವಾಗ ನಾವು ದೇವ್ರ ಮುಂದೆ ಕೂಡ ಈ ರೀತಿ ರಂಗೋಲಿ ಹಾಕಿಬಿಟ್ಟು ನಾವು ಇಡಬಹುದು, ಅಥವಾ ನೀವು ದೇವ್ರ ಮನೆ ಎದುರುಗಡೆ ಕೂಡ ಇಡಬಹುದು. ರಂಗೋಲಿ ಹಾಕಲಿಕ್ಕೆ ಅಲ್ಲಿ ಸ್ಪೇಸ್ ನೀಟಾಗಿ ಇಲ್ಲ ಅಂದರೆ ನೀವು ಇದನ್ನು ಇಟ್ಟುಬಿಡ್ಬೋದು. ತುಂಬ ನೀಟಾಗಿ ಅಟ್ರಾಕ್ಟಿವ್ ಆಗೂ ಕಾಣಿಸುತ್ತೆ, ಹಾಗೆಯೇ ಚೆನ್ನಾಗೂ ಕೂಡ ಕಾಣಿಸುತ್ತೆ. ನೋಡಿ, ಈ ರೀತಿ ಕೇಕ್ ಬೇಸನ್ನು ನಾವು ಬಿಸಾಕೋ ಬದಲು ಈ ರೀತಿ ಯೂಸ್ ಮಾಡ್ಕೋಬಹುದು. ಕೇಕ್ ಬೇಸು ಹಾಗೆ ಪೇಂಟು ಹಾಗೆ ಕ್ರಾಫ್ಟ್ ಪೇಪರ್ ಇದಿಷ್ಟೇ ಇದ್ದರೆ ಸಾಕು. 5 ನಿಮಿಷದಲ್ಲಿ ನಾವು ಫಟಾಫಟ್ ಅಂತ ಈ ರೀತಿ ರೆಡಿ ಮಾಡ್ಕೋಬಹುದು.
ನಾನಿಲ್ಲಿ ಟ್ರೆಡಿಷ್ನಲ್ ಆಗಿರಲಿ ಅಂತ ಬಳ್ಳಿ ರಂಗೋಲಿ ಬಿಡಿಸ್ತಾ ಇದ್ದೀನಿ. ನಿಮಗೆ ಯಾವ ರಂಗೋಲಿ ಇಷ್ಟ ನೋಡಿ, ಯಾವ ರಂಗೋಲಿ ನಿಮಗೆ ಬರೀಲಿಕ್ಕೆ ಅನುಕೂಲ ಆಗುತ್ತೆ ಆ ರಂಗೋಲಿ ನೀವು ಬರಿಬಹುದು. ನೋಡಿ, ಈ ರೀತಿ ನಮಗೆ ಇಷ್ಟ ಆದಂತಹ ರಂಗೋಲಿಗಳನ್ನು ನಾವು ಈ ರೀತಿ ಬರೆದುಬಿಟ್ಟು ಇಟ್ಕೊಂಡ್ರೆ ಪ್ರತಿ ಸಾರಿ ನಾವು ಹಬ್ಬಕ್ಕೂ ಕೂಡ ಚೇಂಜ್ ಮಾಡಬಹುದು ಇವುಗಳನ್ನು. ಹಾಗೆಯೇ ಸುಮಾರು ಈ ರೀತಿ ಮಾಡಿಟ್ಕೊಂಡ್ರೆ ವಾಲಿಗೆ ಕೂಡ ವಾಲ್ ಹ್ಯಾಂಗಿಂಗ್ ಆಗಿ ಯೂಸ್ ಮಾಡ್ಬೋದು ಅಥವಾ ವಾಲ್ ಡೆಕೋರೇಟಿವ್ ಆಗಿ ಕೂಡ ಯೂಸ್ ಮಾಡ್ಕೋಬಹುದು. ನೋಡಿ, ನಿಮ್ಗೆ ಯಾವ ಥರ ಡಿಸೈನ್ ಬೇಕೋ ಆ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿಯೂ ಯೂಸ್ ಮಾಡಬಹುದಾ ಅಂತ ಊಹೆ ಕೂಡ ಮಾಡೋಕ್ಕಾಗಲ್ಲ ಅಲ್ವಾ? ಆ ರೀತಿ ಪ್ಲ್ಯಾನ್ ಆಗಿದೆ ಇದು. ಓಕೆ, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಬೇಕು ಆಯಿತಾ? ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಕೂಡ ಶೇರ್ ಮಾಡಿ. ಯಾರಾದರೂ ಹೊಸಬ್ರು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ಹಾಗೆಯೇ ಈ ಕೇಕ್ ಬೇಸನ್ನು ಯೂಸ್ ಮಾಡಿಕೊಂಡು ನೀವೆಲ್ಲ ಇನ್ಯಾವ ರೀತಿ ಕ್ರಾಫ್ಟ್ ಮಾಡ್ತಿದ್ದೀರಾ, ಇನ್ಯಾವ ರೀತಿ ಅದನ್ನು ಯೂಸ್ ಮಾಡ್ತಿದ್ದೀರಾ ಅಂತ ನನಗೂ ಕೂಡ ತಿಳಿಸ್ಬೇಕು, ಓಕೆನಾ? ನೋಡಿ, ಫೈನಲ್ ಲುಕ್ ಯಾವ ರೀತಿ ಆಯಿತು ಅಂತ ಚೆನ್ನಾಗಾಗಿದೆ ಅಲ್ವಾ? ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಈ ರೀತಿ ನೀವು ಮಾಡಿಟ್ಕೊಂಡ್ಬಿಟ್ಟು ನಿಮ್ಮ ದೇವ್ರ ಮನೆ ಎದುರುಗಡೆ ಅಥವಾ ಹೊರಗಡೆ ಬಾಗಿಲು ಎದುರುಗಡೆ ಹಬ್ಬ ಹರಿದಿನಗಳಲ್ಲಿ ಅಥವಾ ಏನಾದರೂ ಪೂಜೆ ಇದ್ದವಾಗ ನೀವು ಈ ರೀತಿ ಮಾಡಿಟ್ರೆ ತುಂಬ ನೋಡೋಕ್ಕೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಓಕೆ, ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋ ಒಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.